Hi hello welcome back to Vidhya Shree vlog. So ಈ ಲಾಗಲ್ಲಿ ನಿಮಗೆ ನನ್ನ ನಮ್ಮ ಮನೆಯಲ್ಲಿ ಮಾಡಿರುವಂಥ ಯುಗಾದಿ ಹಬ್ಬದ ಸೆಲೆಬ್ರೇಷನ್ಸ್ ಲಾಗ್ ಆಗಿರುತ್ತೆ. ಸೊ ಹಿಂದಿನ ದಿನ ಏನೇನು ಶಾಪಿಂಗ್ ಮಾಡಿದ್ವಿ ನಾನು, ಅಂಜು, ಗಗನ ಎಲ್ಲ ಅಂತ ಈ ಲಾಗಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಹಾಗೆ ನೆಕ್ಸ್ಟ್ ಡೇ ನಮ್ಮ ಮನೇಲಿ ಹೇಗೆ ಯುಗಾದಿ ಹಬ್ಬನ ಆಚರಣೆ ಮಾಡ್ತೀವಿ ಆ್ಯಂಡ್ ಏನೇನು ಸ್ಪೆಷಲ್ಸ್ ಅಂತೆಲ್ಲ ತೋರಿಸಿದ್ದೀನಿ. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡ್ಕೊಂಡು ಬನ್ನಿ. Come let's go. ಎಲ್ಲ ಶಾಪಿಂಗ್ ಹೋಗ್ತಾ ಇದೀವಿ, ಯುಗಾದಿ ಹಬ್ಬದ ಶಾಪಿಂಗ್.
ನಾನೇನು ಫೋಟೋ ತೆಗಿತಿ ಅಂತ ಸುಮ್ಮನೆ ಹಿಂಗ್ ಕೊಡ್ತಾ ಇದೀನಿ
ಸೊ ಬಾಗಲಗುಂಟೆಗೆ ಎಂಟ್ರಿ ಕೊಟ್ಟಿದ್ದೀವಿ ಈಗ. ಕಾಪಾಡಮ್ಮ. ಈಗೆಲ್ಲ ಓಪನ್ ಆಗ್ತಾ ಇದೆ ಈಗ. ಇಲ್ಲಿ ಚೆನ್ನಾಯ್ತಲ್ಲ ಕಾಯಿ?
ಕಾಯಿ ಕಳ್ಸ್ಕೊಂಡ್ ಕಾಯಿ
ಹ್ಞೂ, ಈಗ ತಾನೇ ನಿಂಗೆ ಚೆನ್ನಾಗಿರೋ ಸಿಗ್ತದೆ ಇರು. ಆ ಹ್ಮ್ ಆ ಕಡೆಗೆ ಹೋಗ್ಬೇಕಂತ ಏನೋ ಅಲ್ಲಿ. ಏ ಇಲ್ಲಿ ಚೆನ್ನಾಯ್ತು ಅಂಜು ಅಲ್ಲಿ.
ಅದಕ್ಕೆ ಬರ್ತಾ ಇದೆ, ಅಲ್ಲಿ ಎತ್ಕೊಂತಿದ್ದಾರೆ ನೋಡ್ದೆ.
ಈಗ ಶಾಪಿಂಗ್ ಶುರು ಮಾಡಿದ್ದೇವೆ, ಆ ಕಡೆಗೆ ಇಳ್ದಿದ್ದೇವೆ. ಅಂಜು ನಿನ್ ಟಾರ್ಗೆಟ್ ಎಷ್ಟು ಅಂಜು? ನೂರು ರೂಪಾಯಿಗೆ ಒಂದ್ ಮಾರ್ ಕೂಡ ಬರಲ್ಲ.
ಮಾರ್ ಹೆಂಗೆ ಕಮ್ಮಿ ಕೊಡ್ತಾ ಅಂತೀನಿ.
ಸೊ ನಾವು ಬಂದಿರೋದು ಬಾಗಲಗುಂಟೆಯಲ್ಲಿ. ಸೊ ಇಲ್ಲೇ ನಾವೆಲ್ಲ ಪರ್ಚೇಸ್ ಮಾಡೋದು. ಆ್ಯಂಡ್ ಸ್ವಲ್ಪ ಹೂವು, ಹಣ್ಣು, ಕಾಯಿ, ಕಡ್ಡಿ ಕರ್ಪೂರ ಎಲ್ಲ ಬೇಕಿತ್ತು.
ಹೆಂಗೆ ಮಾರೋದು? ಅಯ್ಯಪ್ಪ, ಚೆಂಡು ಹೂವ ಚೆಂಡು ಹೂವ ತಗೊಂತೀನಿ ನಾನು, ಒಂದು ಮಾರು ಎರಡು ಮಾರು ತಗೊಂತೀನಿ.
ನಾನು ನಾಳೆ I mean ಯುಗಾದಿ ಹಬ್ಬದ ದಿನ ನಾವು ಯು ಇದು ಮಾಡೋಕ್ಕೆ ಹೋಗ್ಬೇಕಿತ್ತು, ತಣಿ ಎರೆಯೋದಕ್ಕೆ ಊರಿಗೆ. ಸೊ ಅಲ್ಲಿಗೆ ಸಪ್ರೇಟ್ ಪೂಜೆ ಸಾಮಾನು ಎಲ್ಲ ತೊಗೊಬೇಕಿತ್ತು. ಸೊ ಅದಕ್ಕೆ ಬಂದಿದ್ದೀವಿ. ಫಸ್ಟ್ ಹೂವು ಕಂಪ್ಲೀಟ್ ಮಾಡ್ಕೊಂಬಿಟ್ರೆ ಆಮೇಲೆಲ್ಲ ನೀಟಾಗಿ ಬೇಗ ಬೇಗ ಮಾಡ್ಕೋಬೋದು ಅಂತ. ಆ್ಯಂಡ್ ಹೂವದ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗಿತ್ತು.
ಹೆಂಗಂತಿದು?
ಮೊಳ ಒಂದು ಅರವತ್ತು ರೂಪಾಯಿ ಇತ್ತು ಕನಕಾಂಬ್ರ ಹೂವು. ಆ್ಯಂಡ್ ಶಾಮಂತಿಗೆನೇ ನಾವು ಜಾಸ್ತಿ ಯೂಸ್ ಮಾಡೋದು. ಸೊ ಶಾಮಂತಿಗೆ ಅಂತೂ ಟೂ ಫಿಫ್ಟಿ ಆಗಿತ್ತು. ಆ್ಯಂಡ್ ನೋಡಿ, ಬೇವು ಮತ್ತು ಮಾವಿನ ಎಲೆ ಕೂಡ ಬಂದಿದೆ. ಸೊ ಅದನ್ನು ಕೂಡ ತಗೋಬೇಕು.
ಹ್ಮ್ ಯೂಟ್ಯೂಬ್ಗೆ ಡೈಲಿ ಲಾಗ್ಸ್.
ಎಲ್ಲ ಪರ್ಚೇಸಿಂಗ್ ನಡೀತಾ ಇದೆ.
ಇನ್ನೂರು ರೂಪಾಯಿ ಕೊಡಿಪ್ಪ.
ಎಲ್ಲ ಮುಗಿತಾ ಇದೆ. ಈಗ ಮಲ್ಲಿಗೆ ಹೂವು ಹಾಗೂ ತಗೊಳೋ ಅಂತ ಮಲ್ಲಿಗೆ ಹೂವು ಇಲ್ಲೇ ಎಲ್ಲ ಯಾವಾಗೂ ತಗೊಳೋದು.
ಐವತ್ತು ಗ್ರಾಮ್ ಕೊಡ್ತೀವಿ.
ಐವತ್ತು ಗ್ರಾಮ್ ಎಷ್ಟು?
ನಲ್ವತ್ತು ರೂಪಾಯಿ
ಹ್ಮ್
ನಾವು ಹೋಗಲ್ಲ, ನಾವ್ ಯಾವತ್ತು
ಐವತ್ತು ಗ್ರಾಮ್ ತಗೋ. ನಂಗೆ ಐವತ್ತು, ನಿಂಗೆ ಐವತ್ತು ತಗೋ.
ಏನು ವಿಡಿಯೋ ಮಾಡ್ತಾ ಇದ್ದೀರಾ?
ನಾ ಯೂಟ್ಯೂಬ್ಗೆ ಹಾಕಕ್ಕೆ.
ಓ, ಹೂವು ರೇಟ್ ಹಿಂಗಿದೆಯಂತನಾ?
ಅಣ್ಣ ಹೆಂಗೆ?
ಕಮ್ಮಿ ಮಾಡಲ್ಲ.
ಅಯ್ಯೋ, ಆ ಕಡೆ ಬಿಡಿ, ನಮ್ಮನ್ನೆಲ್ಲ ಹಿಡಿಯೋದು ಅಲ್ಲಿ ಮಂಡ್ಯ ನಡಿಬೇಕು.
ಅಣ್ಣ ಹೆಂಗೆ ಐವತ್ತು ಗ್ರಾಮ್?
ಏನು ಹೂಗಳಿಗೆ ಸಾವಿರ ರೂಪಾಯಿ ಆಗೋಯ್ತು.
ಮುನ್ನೂರ ಹತ್ತು, ಮುನ್ನೂರ ಹತ್ತು.
ಗಗನ ಅವಳು ಈಗ ಹೋಗ್ತಾ ಇದ್ದಾಳೆ.
ನಾವು ಅಷ್ಟೇ ಎಲ್ಲರೂ.
ಇನ್ನೂರು ರೂಪಾಯಿ.
ಕೊಡೋಣ. ಶಾಪಿಂಗ್ ಬಂದು ಕಡ್ಡಿ, ಕರ್ಪೂರ, ಎಲೆ ಎಲ್ಲ, ತೆಂಗಿನಕಾಯಿ ಎಲ್ಲ.
ಸೊ ಈಗ ನಾವು ಬಂದಿರೋದು ಗ್ರಂಥಿಗೆ ಅಂಗಡಿಯಲ್ಲಿ. ಸೊ ಇಲ್ಲೆಲ್ಲ ಪೂಜೆ ಸಾಮಾನೆಲ್ಲ ತೊಗೊಬೇಕಿತ್ತು. ಅರ್ಶಿನ ಕುಂಕುಮ ಎಷ್ಟೇ ಮನೆಯಲ್ಲಿದ್ರೂ ಯುಗಾದಿ ಹಬ್ಬಕ್ಕೆ ಹೊಸದೇ ತೊಗೊಳೋದು. ಸೊ ಒಂದು ಹಂಡ್ರೆಡ್ ಗ್ರಾಮ್ಸ್ ಆದರೂ ಹೊಸ ತೊಗೊಂಡು ಹೋಗ್ಬೇಕು. ಸೊ ಎಲ್ಲ ಶಾಪಿಂಗ್ ನಡೀತಾ ಇದೆ.
ಎಲ್ಲ ಆಗಿದೆ. ದೋಸೆ ನಿಂದು
ಆ್ಯಂಡ್ ಜನ ಕೂಡ ಸಿಕ್ಕಾಪಟ್ಟೆ ರಶ್ ಆಗ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಕಂಪ್ಲೀಟ್ ಆಗ್ತಾ ಬರ್ತು.
ನೂರು ಗ್ರಾಮ್ ಕೊಡಿ.
ಆ್ಯಂಡ್ ಇಲ್ಲಿ ನೋಡಿ ಏನು ತಗೊತಾ ಇದ್ದೀವಿ ಅಂತ ತೋರಿಸ್ತೀನಿ. ಆ್ಯಂಡ್ ಇದು ಬಂದು ಬೆಲ್ಲದ ಕಾಯಿ ಅಂತಾರೆ. I don't know ಇದಕ್ಕೆ ಏನಕ್ಕೆ ಇಡ್ತಾರೆ ಅಂತ ಗೊತ್ತಿಲ್ಲ.
ಏಯ್ ಅಂಜು,
ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಆ್ಯಂಡ್ ಇಲ್ಲಿ ಅಂಜು ಅಲ್ಲಿ ಮಾವಿನ ಸೊಪ್ಪು ತೊಗೊಳೋದು ಮರ್ತ್ಬಿಟ್ಲು ಆ ಗಗನ.
ಮಾವಿನ ಸೊಪ್ಪು ಇಲ್ಲಿ ಚೆನ್ನಾಗೈತೆ. ಇವಳು ನೋಡಿ ಅಲ್ಲಿ ಯಾವ್ದೋ ಜಗಳ ಆಗ್ತಾ ಇದ್ರ ಜಗಳ.
ಸೊ ಅದಕ್ಕೆ ಇಲ್ಲಿ ತೊಗೊತಿದ್ದಾಳೆ. ಆ್ಯಂಡ್ ಜಗಳ ಕೂಡ ಆಗ್ತಿದೆ.
ಇವಳು ಓಡೋಗ್ತಾವಳು ನೋಡಕ್ಕೆ. ಅಂಜು ಬಾರೆ.
ಇವಳು ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಜಗಳನ.
ಇದು ಆಟ ಆಟ ನಿಂತಿಲ್ಲ. ಅವ್ನ ಪಿ ಎನ್ ಆಯಪ್ನೆ ಅವನೇ ಒಂದು ನಾಲ್ಕು ಜನ ಕರ್ಕೊಂಬರ್ಬೇಕು ಅವನ.
ಬಾಡುಟ ಇಲ್ಲಿ ಮಾಡಲ್ಲ, ಆದ್ರೂ ನಿಂಬೆಹಣ್ಣು ತಗೊಂತಾವಳೆ ಏನಕ್ಕೋ. ಓ ಚಿತ್ರಾನ್ನಕ್ಕೆ ಇರ್ಬೇಕೇನೋ. ಟ್ರಾಫಿಕ್ ಶುರು ಎಲ್ಲ ಕಡೆ. ಓ ಮ್ಯಾಗೆ ಬರ್ತಾರೆ. ಈ ಸೊಪ್ಪು ಅಮ್ಮಿ ನಂಗೂ ಒಂದು ಕೊಟ್ಟೆ ಇಟ್ಕೊಳ್ಳೆ. ಅಮ್ಮಿ ಒಂದ್ ಕಡೆ ಇಬ್ರು ಅರ್ಧ ಮಾಡ್ಕೊಳ್ಳೋಣ. ನಲ್ವತ್ತು ರೂಪಾಯಿ ಸೊಪ್ಪು ಕೊಟ್ಟು. ಅಂಜು ನೋಡ್ಕೊಂಡೆ ಹೊರಟ್ಬಿಟ್ಲು. ನಮ್ದು ಇಲ್ಲಿ ಟ್ರಾಫಿಕ್ ಜಾಮ್. ಮಾವಿನಕಾಯಿ ಎಲ್ಲ ತಗೊಂಡಿದೀವಿ. ಎಲ್ಲ ತಗೊಂಡು ಹಾನಿ ಮನೆಗೆ ಬಂದಿದೀವಿ. ಅನಿತಾ, ಅನಿತಾ, ಇವರೆಲ್ಲ ದೇವ್ರ ಮನೆ ಎಲ್ಲ cleaning.
So back to home. ಮನೆಗೆ ಬಂದು ತಂದಿರೋ ಹೂವೆಲ್ಲ ಕಟ್ಟೋಷ್ಟೊತ್ತಿಗೆ ಸಾಕಾಯಿತು. ಆ್ಯಂಡ್ ಮಲ್ಲಿಗೆ ಹೂವು ಸ್ವಲ್ಪ ಕಡಿಮೆ ರೇಟ್ ಇದೆ ಅಂತ ಹೇಳ್ಬಿಟ್ಟು ನಾನು ಹೋಗಿ ಕಾಲು ಕೆ ಜಿ ತಂದ್ಬಿಟ್ಟಿದ್ದೆ. ಸೊ ನಾ ಮತ್ತೆ ನಾವು ಎಲ್ಲ ಸೇರ್ಕೊಂಡು ಕಟ್ಟಿದ್ರು ಒಂದು ಒನ್ ಅವರ್ ಒನ್ ಅವರ್ ಆಯಿತು. ಅದಾಯ್ದಾದ್ಮೇಲೆ ದೇವ್ರ ಮನೆ ಸಾಮಾನೆಲ್ಲ ಕ್ಲೀನ್ ಮಾಡಬೇಕು. I mean ದೇವ್ರ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಹೂರ್ಣ ಕೂಡ ಇಟ್ಟಿದ್ದೀವಿ. ಸೊ ಹೂರ್ಣ ಕೂಡ ಮಾಡ್ಕೊಬೇಕು. ಆ್ಯಂಡ್ ಸಿ ರಸಮ್ ಮಾಡೋದಕ್ಕೆಲ್ಲ ಈರುಳ್ಳಿ ಎಲ್ಲ ಸುಟ್ಕೋತಿದ್ದಾರೆ. ನಾಳೆ ನಾವು ಬೆಳಗ್ಗೆನೇ ಹೋಗ್ಬೇಕಾಗಿರೋದ್ರಿಂದ ನಾವು ಹಿಂದಿನ ದಿನವೇ ಹೂರ್ಣ ರಸಮ್ ಎಲ್ಲ ಮಾಡಿಟ್ಬಿಡ್ತೀವಿ. ಸೊ that ನಾವು ನೆಕ್ಸ್ಟ್ ಡೇ ಬರೀ ಬೇಗ ರೆಡಿಯಾಗಿ ಹೋಗ್ಬೋದು. Because ಶಿವಗಂಗೆವರೆಗೂ ಹೋಗ್ಬೇಕಲ್ವ, ಅದಕ್ಕಾಗಿ. ಸೊ ಬೇಳೆ ಎಲ್ಲ ಕಂಪ್ಲೀಟಾಗಿ ಬೇಯ್ತಾ ಇದೆ. ಆ್ಯಂಡ್ ನಿಮ್ಮ ಮನೇಲಿ ಹೇಗೆ ಹೇಗೆ ಯುಗಾದಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಮ್ಮ ಮನೇಲಿ ಹೀಗಿತ್ತು. ಆ್ಯಂಡ್ ಬೆಲ್ಲ ಕುಟ್ಕೋಬೇಕು ಆ್ಯಂಡ್ ಕೊಬ್ಬರಿ ತುರ್ಕೋಬೇಕು, ಎಷ್ಟೊಂದು ಕೆಲಸ ಇರುತ್ತಲ್ವ ಹೆಣ್ಮಕ್ಳಿಗೆ. ಆ್ಯಂಡ್ ಗಂಡಸರಿಗೆ ಏನಿರಲ್ಲ, ಏನು ಬೇಕು ಅದನ್ನು ತಂದ್ಕೊಡೋದು ಅಷ್ಟೇ ಇರುತ್ತೆ. ಫೈನಲಿ ಹೂರ್ಣ ಕೂಡ ರೆಡಿ ಆಗ್ತಾ ಬಂತು ನಮ್ಮ ಮನೇಲಿ. ಆ್ಯಂಡ್ ದೇವ್ರ ಪಾ ಅದ್ರ ಜೊತೆಲೇ ನಾನು ದೇವ್ರ ಸಾಮಾನು ಮತ್ತು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ನಾನು ಕೂಡ. ಆ್ಯಂಡ್ ನಮ್ಮ ಅತ್ತೆ ದೇವ್ರ ಸಾಮಾನೆಲ್ಲ ತೊಳ್ಕೊಡ್ತಾಯಿದ್ರು. ಸೊ ಅಷ್ಟೊತ್ತಿಗೆ ಈ ಕಡೆ ಕೊಬ್ಬರಿ ಎಲ್ಲ ಹಾಕಿ ಫೈನಲಿ ರೆಡಿ ಆಗಿದೆ. ಇದನ್ನೇನಿದ್ರು ಆ ತಣ್ಣಕ್ಕಾಗೋದಕ್ಕೆ ಬಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕಿದ್ರೆ ಅದು ಕೂಡ ಕಂಪ್ಲೀಟ್ ಆಗುತ್ತೆ. Yeah, you can see finally ನಮ್ಮ ಮನೇಲಿ ಯುಗಾದಿ ಹಬ್ಬದ ಹೂರ್ಣದ ಹೂರ್ಣದ ತಯಾರಿ ಮುಗೀತು. ಆ್ಯಂಡ್ ತಾರು ನೋಡಿ ಇಲ್ಲಿ ಏನು ಮಾಡ್ತಿದ್ದಾನೆ, ವಾಟರ್ ಮಿಲನ್ ತಿಂತಿದ್ದಾನೆ ಆಲ್ರೆಡಿ. ಆ್ಯಂಡ್ ಸೀಸನ್ನ ಫಸ್ಟ್ ಮ್ಯಾಂಗೋ ತಿಂದಿದ್ದು ಅಂಜು ಮನೆಯಲ್ಲಿ, ಆ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದ್ದೀನಿ.
ಮ್ಯಾಂಗೋ.
ಸೊ ನೋಡ್ತಿರ್ಬೋದು ಎಲ್ಲ ರೆಡಿ ಆಗಿದೆ. ರಂಗೋಲಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ ಈವ್ನಿಂಗು. ಸೊ ಇನ್ನೇನಿದ್ರು ಆರೂವರೆ ಆಗಿತ್ತು. ಸೊ ಇನ್ನೇನಿದ್ರು ಬೆಳಗ್ಗೆ ಎದ್ದು ಪೂಜೆ ಮಾಡಿ ಹೊರಡೋದಷ್ಟೇ. ಆ್ಯಂಡ್ ತಾರು ಕೂಡ ಮಲಗಿದ್ಮೇಲೆ ರಾತ್ರಿ ಈ ಥರ ರಂಗೋಲಿ ಹಾಕಿದ್ದೆ ನಾನು, ಕಲರ್ ಕಲರ್ ರಂಗೋಲಿ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇವು ಎಲ್ಲ ಎಷ್ಟು ಚೆನ್ನಾಗಿ ಹೂವಿರೋದೇ ಸಿಕ್ಕಿದೆ ಅಲ್ಲ. ಹಾಗೆ ಹರಳೆಣ್ಣೆ ಕೂಡ ಕಾಯಿಸಿ ಹರಳೆಣ್ಣೆ ಹಾಕೋದು ಈ ಈ ಯುಗಾದಿ ಹಬ್ಬದ ಪದ್ಧತಿ. ಸೊ that ಬೇ ಅಂದರೆ ಸೈಂಟಿಫಿಕಲಿ ಬೇಸಿಗೆ ಇರುತ್ತೆ, ಸೊ ಹೀಟ್ ಜಾಸ್ತಿ ಇರುತ್ತೆ, ಸೊ ಕೂಲ್ ಆಗೋದಕ್ಕೆ ಕೂಡ ಮಾಡ್ತಾರೆ. So yes, finally ready.
ಇದು ರೂಮ್ದು. ಪಾಪ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಎತ್ಕೊಳ್ಳೋ ಅಲ್ಲಿರೋದು.
ಸೊ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ ನೋಡಿ, ನೋಡ್ತಿರ್ಬೋದು ಬೇಗನೆ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ನಮ್ಮ ಮನೆಯ ಮಾವಿನ ತೋರಣ ಆ್ಯಂಡು ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಊರಲ್ಲಿದ್ದರೆ ಚೆಂಡು ಹೂವು ಎಲ್ಲ ಅಲ್ಲೇ ಸಿಗುತ್ತೆ, ಬಟ್ ನಾವಿಲ್ಲೆಲ್ಲ ತಗೋಬೇಕು. ಆ್ಯಂಡ್ ಪಪ್ಪನ ಔಟ್ಫಿಟ್ ನೋಡಿ ಯುಗಾದಿ ಹಬ್ಬದ್ದು. ಆ್ಯಂಡ್ ಈಗೇನಿದ್ರು ಹೊರಡ್ಬೇಕಷ್ಟೇ. ಆಚೆ ಕಡೆಯಿಂದ ನಿಮಗೆ ತೋರಿಸ್ಕೊಂಬರ್ತೀನಿ ನೋಡಿ. ನಮ್ಮ ರಂಗೋಲಿ ನೈಟ್ ಚೆನ್ನಾಗಿ ಕಾಣ್ತೋ ಇಲ್ಲೋ ಗೊತ್ತಿಲ್ಲ, ಬೆಳಗ್ಗೆ ಮರ ಸಕ್ಕತ್ತಾಗಿತ್ತು. ಆ್ಯಂಡ್ ತಾರು ಕೂಡ ಏನು ಡಿಸ್ಟರ್ಬ್ ಮಾಡಲಿಲ್ಲ, ಅದನ್ನೆಲ್ಲ ರಬ್ ಮಾಡೋದು ಏನು ಮಾಡಲಿಲ್ಲ. ಸೊ ಎಲ್ಲ ತೋರಣ ಎಲ್ಲ ಕಟ್ಟಿದಾಗಿದೆ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನಾವು ಅಲ್ಲಿಗೆ ಹೋಗೋದಕ್ಕೆ. And two bags three bags ಆಗಿದೆ, ಹೂವು ತಿಂಡಿ ಅದು ಇದು ಅಂತೆಲ್ಲ. ಸೊ ಎಲ್ಲ ಎತ್ತಿಟ್ಕೊಂಡಿದ್ದೀರಿ. ಇನ್ನೇನಿದ್ರು ನಮ್ಮ ಅತ್ತೆ ಸ್ಯಾರಿ ಉಟ್ಕೊಂಡು ರೆಡಿ ಆಗಬೇಕಷ್ಟೇ, ನಮ್ಮದೆಲ್ಲ ರೆಡಿ ಆಗಿದೆ. ಆ್ಯಂಡ್ ಚಂದು ಎಲ್ಲರಿಗೂ ಬೇವು ಬೆಲ್ಲ ಕೊಡ್ತಾ ಇದ್ದಾರೆ. ಸೊ ಎಲ್ಲರೂ ಬೇವು ಬೆಲ್ಲ ತಗೊಂಡು ಸಿಹಿ ಕಹಿ ಎರಡು ಸಮವಾಗಿ ಹಂಚ್ಕೊಂಡು ಬಾಳಲೇಬೇಕು ಅಲ್ವಾ.
ನೀನೇ ಒಂದು ಎಲೆನೂ ಒಂಚೂರು ಎತ್ಕೊಳ್ಳಮ್ಮ ಸಾಕು. ಏನು ಅಷ್ಟು ತಿಂತೀಯನಮ್ಮ? ಅಲ್ಲೋ Rewa ಮೂಕತೆ.
ಸೊ ಈಗ finally ready, we are going to Shivagange.
ಹ್ಞೂ ಹ್ಞೂ ತಿನ್ನು,
So ಅಲ್ಲಿನ ಪದ್ಧತಿಗಳೇನು ಅಂತೆಲ್ಲ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ.
ಕೊಡಿಲಿ. ಒಂದೇ ಒಂದು ಎಲೆ ಕೊಡು ಸಾಕು.
ಆ್ಯಂಡ್ ನಮಗೂ ಮದುವೆ ಆದಮೇಲೆ ಗೊತ್ತಾಗಿದ್ದು ಯುಗಾದಿ ಹಬ್ಬದಲ್ಲೇ ನಾವು ನಾಗರು ಮಾಡಬೇಕು ಅಂತ. ಬಟ್ ನಮ್ಮ ಮದುವೆ ಆಗೋಕ್ಕಿಂತ ಮುಂಚೆ ಎಲ್ಲ ನಾವು ತವ್ರ ಮನೆಯಲ್ಲಿ ಲೈಕ್ ಗೌರಿ ಹಬ್ಬದಲ್ಲೇ ಮಾಡ್ಕೊಂಬರ್ತಿದ್ವಿ.
ಹಾಂ, ಯಾರು? ನೆವರ್ ನೆವರ್.
ಸೊ ನಮ್ಮ ಮನೆ ಮುಂದೆ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ನೋಡಿ, ಪ್ಯಾರೆಟ್ ಪ್ಯಾರೆಟ್ ಪಿಜನ್ ಎಲ್ಲ. Yes, we are going to Shivagange. ತಾರಿ ತಾರಿ ಅಂತೂ ಹಿಂದಕ್ಕೆ ಇಲ್ಲ ಮುಂದಕ್ಕೆ ಓಡಾಡ್ತಾನೆ ಇದ್ದ ಫುಲ್ ಶಿವಗಂಗೆ ಟಿ ರೀಚ್ ಆಗೋವರೆಗೂ.
ಸೊ ಆಲ್ಮೋಸ್ಟ್ ಒಂದು ಫಾರ್ಟಿ ಮಿನಿಟ್ಸ್ ಹಿಡಿಯುತ್ತೆ ನಮ್ಮ ಮನೆಯಿಂದ ಶಿವಗಂಗೆಗೆ ಹೋಗೋದಕ್ಕೆ. ಸೊ ಆ ಜರ್ನಿಯಲ್ಲಿ ದಾರಿನೇ ನಮಗೆ entertainment. Yeah finally we reach Shivagange. So ಬೆಟ್ಟ ನೋಡ್ತಾ ಇರ್ಬೋದು, ತುಂಬ ದಿನ ಆಗೋಯ್ತು ನಾನು ಈ ಕಡೆ ಬಂದು. ಆ್ಯಂಡ್ ಬಂದು ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀವಿ ಈಗ. ಸೊ ಎರಡು ಕಡೆ ಪೂಜೆ ಇರುತ್ತೆ, ಎರಡು ಕಡೆನೂ ಉತ್ತಕ್ಕೆ ಪೂಜೆ ಮಾಡಬೇಕಾಗುತ್ತೆ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಚೇಂಜಸ್ ಕೂಡ ಇರುತ್ತೆ. ಒಂದು ಕಡೆ ಹಸಿ ದಾರ ಕಟ್ಟಬೇಕು, ಒಂದು ಕಡೆ ಗೆಜ್ಜೆ ವಸ್ತ್ರ ಹಾಕಬೇಕು. ಆ್ಯಂಡ್ ಒಂದು ಸ್ವಲ್ಪ ಬೇರೆ ಬೇರೆ ಥರ ರಿಚುವಲ್ಸ್ ಇರುತ್ತೆ. ನಾವು ಮಾಡ್ಕೊಂಬಂದಿರೋ ಎಳ್ಳುಂಡೆ ಆಗಿರ್ಬೋದು, ಅಕ್ಕಿ ಉಂಡೆ ಆಗಿರ್ಬೋದು. ಸೊ ಬೆಳಗ್ಗೆ ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಸ್ನಾನ ಮಾಡಿ ಆ ಅಕ್ಕಿನ ನೈಟೇ ಬಿಫೋರ್ ನೈಟೇ ಒಣಗಾಕಿರ್ತೀವಿ. ಒಣ I mean ನೆನೆಸ್ಬಿಟ್ಟು ನಾವು ಒಣಗಾಕಿರ್ತೀವಿ. ಸೊ ಅದನ್ನೆಲ್ಲ ಪೌಡರ್ ಮಾಡಿಕೊಂಡು ಅಕ್ಕಿ ಉಂಡೆ ಥರ ಮಾಡ್ಕೋಬೇಕು. ಹಸಿ ಅಕ್ಕಿ ಉಂಡೆ ಅಂತ ಕರೀತಾರೆ. ಅದಾದಮೇಲೆ ಎಳ್ಳುಂಡೆ ಮಾಡ್ಕೊಬೇಕು. ಆಮೇಲೆ ಅಕ್ಕಿನ ನೆನೆಸಿ ಅಕ್ಕಿ, ಬೆಲ್ಲ ಮತ್ತು ಕಡಲೆಕಾಳು ಹಾಕ್ತಾರೆ. ಈ ಕಡೆ ಕಡಲೆಕಾಳು ನೆನೆಸಿ ಅದಕ್ಕೆ ಹಾಕ್ತಾರೆ. ಬಟ್ ನಮ್ಮ ಕಡೆ ಅಕ್ಕಿ ಮತ್ತು ಬೆಲ್ಲ ಮತ್ತು ಚೇಪೆಕಾಯಿ, ಸೌತೆಕಾಯಿ ಎಲ್ಲ ಮಿಕ್ಸ್ ಮಾಡಿ ಅದನ್ನು ನೈವೇದ್ಯ ಅಂತ ಇಡ್ತಾರೆ. ಬಟ್ ಈ ಕಡೆ ಈ ಥರ ಪದ್ಧತಿ ಇದೆ. ಸೊ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಅಲ್ಲಿ ದೊಡ್ಡತ್ತೆ ಮನೇಲಿ ಕೂಡ ರಾಜಣ್ಣ ಮತ್ತು ಪೂರ್ಣಿ ಅಂತ ನನ್ನ ಕೋ ಸಿಸ್ಟರ್ ಅವಳು ಕೂಡ ಬಂದಿದ್ದರು. ಸೊ ಹಾಗೆ ಇಬ್ಬರದೂ ಒಟ್ಟಿಗೆ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. You can see ರಾಜಣ್ಣನೇ ಫಸ್ಟ್ ಪೂಜೆ ಮಾಡೋದು, ಯಾಕಂದರೆ ಅವರೇ ದೊಡ್ಡ ಮಗ ಈ ಮನೆಗೆ. ಸೊ ಹಾಗಾಗಿ ಅವರೇ ಫಸ್ಟ್ ಪೂಜೆ ಮಾಡ್ತಾರೆ ಎಲ್ಲ ಅವ್ರಿಗೆ. ನಮ್ಮದು ದೊಡ್ಡತ್ತೆ ಆದಮೇಲೆ ಅವ್ರಿಗೆ ಎಲ್ಲ ರಿಚುವಲ್ಸ್ ನೀಟಾಗಿ ಗೊತ್ತಿರುತ್ತೆ. ಸೊ ಅವರೆಲ್ಲ ಬಂದು ನಮಗೆ ಗೈಡ್ ಮಾಡ್ತಾ ಇರ್ತಾರೆ. ಸೊ ನಾವಿನ್ನೂ ಈಗೀಗ ಎಲ್ಲ ಅದಕ್ಕೆ ಅಭ್ಯಾಸ ಆಗ್ತಾ ಇದ್ದೀವಿ. ಸೊ ಅವ್ರ ಮನೆಯಿಂದ ಮಾಡ್ಕೊಂಬಂದಿರೋ ಉಂಡೆ, ನಮ್ಮ ಮನೆಯಿಂದ ಮಾಡ್ಕೊಂಬಂದಿರೋ ಉಂಡೆ ಎಲ್ಲ ನೈವೇದ್ಯಕ್ಕಿಟ್ಟು ಎಲ್ಲದಕ್ಕೂ ಮೇ ಬೇವು ಮತ್ತು ಮಾವಿನ ಕಾ ಮಾವಿನ ಎಲೆ ಎಲ್ಲ ತಂದಿರ್ತೀವಲ್ಲ, ಅದನ್ನೆಲ್ಲ ಇಟ್ಟು ನೀಟಾಗಿ ಪೂಜೆ ಮಾಡಿ ಆಮೇಲೆ ತಣಿ ಎರಿಬೇಕು.
ಅಡಿಕೆ ಬಾಕ್ಸ್ ಇಟ್ಟಿದ್ದೀನಿ ನೋಡಿ, ಅದರಲ್ಲೇ ಮ್ಯಾಚ್ ಬಾಕ್ಸ್ ಕೊಡು. ಅಡಿಕೆ.
ಇಲ್ಲಿರೋ ಉತ್ತಕ್ಕೆ ನಾವು ಹಸಿ ದಾರ ಸುತ್ತೀವಿ. ಸೊ ಇನ್ನೊಂದು ಕಡೆ ಇರೋ ಉತ್ತಕ್ಕೆ ನಾವು ಹಸಿ ದಾರ ಸುತ್ತಲ್ಲ, ಬರೀ ಹೂಬತ್ತಿ ಅಂತಾರಲ್ವಾ, ಸೊ ಗೆಜ್ಜೆ ವಸ್ತ್ರ ಅದನ್ನು ಹಾಕ್ತೀವಿ. ಸೊ ಇದನ್ನೆಲ್ಲ ರಿಮೆಂಬರ್ ಅಲ್ಲಿ ಇಟ್ಕೋಬೇಕು ನಾವು. ಸೊ ಒಂದೊಂದ್ಸಲ ಕನ್ಫ್ಯೂಸ್ ಆಗೋಗ್ಬಿಡುತ್ತೆ ಯಾವ ಉತ್ತಕ್ಕೆ ಏನು ಅಂತ ಎಲ್ಲ. ಸೊ ಫೈನಲಿ ಈಗ ಇಲ್ಲಿ ಪೂಜೆ ನಡೀತಾ ಇದೆ.
ಇಲ್ಲಿ ಒನ್ ಬೈ ಒನ್ ರಾಜಣ್ಣ, ಚಂದು, ನಾನು, ಅನ್ನಪೂರ್ಣಿ, ಅತ್ತೆ ಎಲ್ಲರೂ ಒನ್ ಬೈ ಒನ್ ಪೂಜೆ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಪೂಜೆ ಆದಮೇಲೆ ಕಾಯಿ ಒಡೆದು ಮಂಗಳಾರತಿ ಮಾಡಿ ಆಮೇಲೆ ತಣ್ಣಿ ಎರಿತೀವಿ. ಸೊ ಇಲ್ಲಿಗೆ ಪೂಜೆ ಕಂಪ್ಲೀಟ್ ಆಗುತ್ತೆ. ಆಗ
ಕಲ್ಲು ಮತ್ತೆ ನೀನು ಕಲ್ಲು ಕಲ್ಲು ನೋಡೋದು ಕಲ್ಲು ಅದೇ ನೋಡು ಒಂದು ಜೊತೆ ಇದು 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 ಕಾಯ ಅದನ್ನ ಸರ್ವಿಸ್ ಮಾಡುತ್ತೆ.
ಏನು ತರಬೇಕು?
ಬೆರಕೆ ಹೊಡಿಯಲ್ಲ.
ಏ, ಅದಾಗಲೇ ಇದಾಗುತ್ತೆ, ಹೊಡಿಬೋದು.
ಒಂದು ಸಣ್ಣ ಕಲ್ತಮ್ಮ
ಬಿಟ್ಕೊಂಡೈತಿ ಹಂಗನೇ ಹಂಗನ ನೋಡೋಣ.
ಕಲ್ಲು ಬೇಕೇ ಬೇಕು, ಒಂದು ಸಣ್ಣ ಕಲ್ಲು ಸಾಕು. ಆ ತಮ್ಮ ಆ ತಮ್ಮ ತಮ್ಮ ತಮ್ಮ.
ಕೊಬ್ಬರಿ ಚಪ್ಪಲಿ ಗಾಳಿಗೆ ಪ್ಯಾಕೆಟ್ ಓಪನ್ ಮಾಡಿ.
ಇಲ್ಲೇ ಇದೆ ಬಿಡಮ್ಮ.
ಫೈನಲಿ ತಣಿ ಎರಿತಾ ಇದ್ದೀವಿ. ಸೊ ಹಾಲು ಮತ್ತು ತುಪ್ಪ ಅಲ್ವಾ ಇದು, ಸೊ ಅದನ್ನು ತಣಿ ಎರಿಯೋದು ಅಂತ ಹೇಳ್ತಾರೆ. ಇಲ್ಲಿವರೆಗೂ ನಾವ್ಯಾರು ತಿಂಡಿ ತಿಂದಿರಲ್ಲ, ಬಟ್ ನಮ್ಮ ಅತ್ತೆ ಅವ್ರು ತಿಂಡಿ ತಿಂದಿರ್ತಾರೆ. Because ಅವ್ರು ಮಾತ್ರೆ ಎಲ್ಲ ತೊಗೊಬೇಕಾಗಿರುತ್ತಲ್ವ, ವಯಸ್ಸಾಗಿದೆ. ಸೊ ಹಾಗಾಗಿ ಅವ್ರು ತಿಂಡಿ ತಿಂದಿರ್ತಾರೆ. ಸೊ ನಾವ್ಯಾರು ತಿಂಡಿ ತಿಂದಿರಲ್ಲ ಈಗ ಈಗಿನ ಜನ್ರೇಷನ್ ಅವರು. ಸೊ ಇದನ್ನು ಕಂಪ್ಲೀಟ್ ಮಾಡಿಕೊಂಡು ನಾವು ನೆಕ್ಸ್ಟ್ ಇನ್ನೊಂದು ಮನೆಯ ಮುಂದೆ ಇರೋವಂಥ ದೇವಸ್ಥಾನ, I mean ಹುತ್ತಕ್ಕೆ ಹೋಗ್ತಾ ಇದ್ದೀವಿ. ಇದು ಮನೆ ಹಿಂದೆ ಇರೋ ಹೊಲದಲ್ಲಿ ಇದ್ದಿದ್ದು ದೇವಸ್ಥಾನ. ಸೊ ನೋಡ್ತಿರ್ಬೋದು, ಅಲ್ಲಿ ಕಾಣಿಸ್ತಿದೆ ಅಲ್ಲ ಮನೆ. ಸೊ ಅದು ಆಪೋಸಿಟ್ ಮಾವಿನ ತೋಪಲ್ಲಿರೋ ಅಂಥ ಹುತ್ತ ಇದು. ಸೊ ಇಲ್ಲೆಲ್ಲ ಪೂಜೆ ಕಂಪ್ಲೀಟ್ ಆಗಿದೆ ಎಲ್ಲ ನೋಡಿ. ಇಲ್ಲಿ ಗೆಜ್ಜೆ ವಸ್ತ್ರ ಹಾಕೋದು. ಸೊ ಅದಾದಮೇಲೆ ಎಲ್ಲರೂ ತಣಿ ಎರೆಯೋದು ಅಷ್ಟೇ. ಅದೇ ಸೇಮ್ ಸೇಮ್ ಪ್ರೊಸೀಜರೇ, ಬಟ್ ಇದು ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಆ್ಯಂಡ್ ಮಾವಿನಕಾಯಿ ನೋಡಿ ಎಷ್ಟು ಚಂದ ಬಿಟ್ಟಿದೆ ಅಲ್ವಾ. ತೋತಾಪ್ರಿ ಇರಲಿಲ್ಲ, ಎಲ್ಲ ಹುಳಿ ಮಾವಿನಕಾಯಿ ಇತ್ತು. ಸೊ ಯಾವುದು ತಿನ್ನೋಕ್ಕಾಗಲಿಲ್ಲ, ಹುಳಿ ಹುಳಿ ಸಿಕ್ಕಾಪಟ್ಟೆ ಹುಳಿ ಇತ್ತು. ಆ್ಯಂಡ್ ಫುಲ್ ಮಾವಿನ ತೋಪಿದು ನೋಡಿ.
ಮಾವಿನಕಾಯಿ ಕಿತ್ಕೊಳೋದು ಬೇಡವಾ? ಫುಲ್ ಬಿಟ್ಟಿದೆ. ಇದೇ ನಮ್ಮ ಮುನಿಯಪ್ಪನ ಗುಡಿ ಇಲ್ಲಿದೆ ನೋಡಿ. ಉತ್ತ ಎಲ್ಲ ಉತ್ತಾನೆ ಇಲ್ಲಿ. ಹ್ಞೂ ಹ್ಞೂ.
ಇದು ತೆಂಗಿನ ತೋಟ. ಸೊ ಇಲ್ಲಿ ಕುತ್ಕೊಂಡು ತಿನ್ನೋಣ ಅಂತ ನಮ್ಮ ಪ್ಲ್ಯಾನು, ನೋಡೋಣ.
ನೋಡು, ಇಲ್ಲೇ ಕುತ್ಕೊಂಡು ತಿನ್ಬೋದಿತ್ತು ಆರಾಮಾಗಿ. ಅಪ್ಪ ಬೈತದೇನೋ. ಫುಲ್ ಕೊನೆವರೆಗೂ ನಮ್ದೇನ ಪಾಪು.
ಮನೆಗೆ ಹೋಗಿ ಆ್ಯಂಡ್ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ವಿ ನಾವು ಕೂಡ. ಸೊ ಮಾವಿನಕಾಯಿ ಚಿತ್ರಾನ್ನ ತಿಂತಾ ಇದ್ದೀವಿ ಈಗೆಲ್ಲ. ಮಜ್ಜಿಗೆ ಅವರು ಕೂಡ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮಾಡಿದರು ಆ್ಯಂಡ್ ಹೆಸರುಬೇಳೆ ಎಲ್ಲ ಮಾಡಿದರು. ಸೊ ಎಲ್ಲರೂ ಈಗ ತಿಂತಾ ಇದ್ದೀವಿ. ಇದು ಬಂದು ನಮ್ಮ ದೊಡ್ಡ ಮಾವ ಇಲ್ಲಿರೋದು, ನಮ್ಮ ಮಾವನವರ ಅಣ್ಣ ದೊಡ್ಡ ಮಾವ.
ತಾರು
ನೀನು ಅಲ್ಲಿ ರೋಡು.
ಅದು ಮೇಲೆ ಇದು ಗೇಟ್ ಕಾಣತ್ತೆ. ಹಾಂ,
ನಡಿಯಮ್ಮ, ನಾವು ಹೋಗೋಣ, ಬಾಯ್ ಮಾಡೋಣ. ಅವನು ಇಲ್ಲೇ ಇರ್ಲಿ.
ಅವ್ರು ಓದ್ತಾವ್ರೆ,
ಬಾಯ್ ತಾರಿಯೇ ತರಮ್ಮ.
ನಿಮ್ಮ ಅಜ್ಜಿ ಎಲ್ಲ ಓದ್ತಾವ್ರೆ.
ಆ ಹ್ಞೂ, ಗೊಂಬೆ ಎತ್ಕೋ ಅದನ್ನ.
ಏಯ್ ಪಾಪ, ಮನೇಲಿ ಗೊಂಬೆ ಇಲ್ಲ ಅಲ್ವಾ ನಿಂಗೆ?
ಏನು ಗೊಂಬೆನೇ ಇಲ್ಲ ಮನೆಗೆ.
ಎಷ್ಟು ಬ್ಯೂಟಿಫುಲ್ ಆಗಿತ್ತು ಗೊತ್ತಾ ನೇಚರು. ತಣ್ಣಗೆ ಗಾಳಿ ಬರ್ತಿತ್ತು, ಬಿಸಿಲಿದ್ರೂ ಕೂಡ ಚಂದ ಗಾಳಿ ಇತ್ತು. ಆ್ಯಂಡ್ ಬೆಂಗಳೂರಲ್ಲಂತೂ ಬರೀ ಪೊಲ್ಯೂಷನ್ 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 ಆಗೋಗಿತ್ತು. ಸಖತ್ತಾಗಿರುತ್ತೆ ಇಲ್ಲಿನ ವಾತಾವರಣಗಳು. ಹಾಗಾಗಿ ನಾವು ಎಲ್ಲ ಹೊರಗಡೆನೆ ಕೂತ್ಕೊಂಡೇ ಇದ್ವಿ, ತಣ್ಣಗಿರ್ತಿತ್ತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿಗೆ ಬರ್ತಾ ಇರೋದು ಬಾವಿ.
ಬಾವಿ ಇಲ್ಲೇ ನೀರು ಉತ್ಪತ್ತಿ ಆಗುತ್ತೆ ನೋಡಿ, ಇಲ್ಲಿ ತೋರಿಸ್ತೀನಿ. ಬಾವಿ ಸ್ವಲ್ಪ ಕ್ಲೀನ್ ಮಾಡಿಸಿದ್ದಾರೆ, ಇನ್ನೊಂಚೂರು ಕ್ಲೀನ್ ಮಾಡಬೇಕು.
ಇಲ್ಲೇ ನೀರು ಉಕ್ಕುತ್ತೆ ಈ ನೀರು ಬಾವಿಯಲ್ಲಿ. ಆ್ಯಂಡ್ ಅಲ್ಲಿಂದ ಮೋಟ್ರ್ ಹಾಕಿ ಸೊ ತೆಂಗಿನ ಗಿಡಗಳಿಗೆಲ್ಲ ನೀರು ಹಾಕೋದು. ಇಲ್ಲೇನು ಬೋರ್ ಅಂತ ಇಲ್ಲ. ಅದಾದಮೇಲೆ ಬಂದಿದ್ದು ಅಂಜು ಮನೆಗೆ. ಸೊ ಬಾಳೆ ಎಲೆ ಒಬ್ಬಟ್ಟು ಊಟ ಆಗಿತ್ತು. ಸೊ ಹಾಗಾಗಿ ಇಲ್ಲಿಗೆ ಬಂದು ಊಟ ಮಾಡ್ತಾ ಇದ್ದೀವಿ. ಆ್ಯಂಡ್ ಏನೇನು ಐಟಮ್ ಮಾಡಿದ್ರು ಅಂತ ತೋರಿಸ್ತೀನಿ ನೋಡಿ. ವಡೆ, ಪಲ್ಯ, ಆಲೂಗಡ್ಡೆ ಪಲ್ಯ, ಮತ್ತು ಹೆಸರುಬೇಳೆ, ಒಬ್ಬಟ್ಟು, ತುಪ್ಪ, ಮತ್ತು ಅನ್ನ ರಸಮ್.
ಅನ್ನ ರಸಂ, ಒಬ್ಬಟ್ಟು ಮತ್ತು ತುಪ್ಪ, ಹೆಸರುಬೇಳೆ ಮತ್ತು ಆಲೂಗಡ್ಡೆ ಪಲ್ಯ, ವಡೆ ಆ್ಯಂಡ್ ಚಂದೋರ್ಗೆ ಹಾಲು ಹಾಲು.
ಒಬ್ಬಟ್ಟು ರಸಮ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಇಷ್ಟು ಐಟಮ್ ಮಾಡಿದ್ರು. ಯಾಕಂದರೆ ನೆಕ್ಸ್ಟ್ ಡೇ ನಾವು ಊರಿಗೆ ಹೋಗಬೇಕು, ಆ ಲಾಗ್ ಕೂಡ ಅಪ್ಕಮಿಂಗ್ಸಲ್ಲಿ ಬರುತ್ತೆ, ಹೇಗಿರುತ್ತೆ ಅಂತ.
ಆ್ಯಂಡ್ ಇವಳು ನೋಡಿ ನಿದ್ದೆ ಮಾಡಿ ಕೂತವ್ರೆ.
ಎಲ್ಲರೂ ಮಲ್ಗೆದ್ದಿದ್ರು.
ಅನಿತಕ್ಕ ನಮ್ಗೆ ಊಟ ಬಡಿಸ್ತಿದ್ದಾರೆ.
ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗೋಗಿತ್ತು.
ಅಜ್ಜಿ ಜಿಜ್ಜಿ ಮಾಡ್ತಾ ಇದ್ದಾರೆ.
ಸೊ ಹಾಗಾಗಿ ಎಲ್ಲ ಮಲ್ಗೆದ್ದಿದ್ರು.
ಅಮ್ಮಿ ಅಜ್ಜಿ ಜಿಜ್ಜಿ ಮಾಡ್ತಾ ಇದ್ದಾರೆ.
ಆ್ಯಂಡ್ ಇಷ್ಟು ಐಟಮ್ನ ಕಂಪ್ಲೀಟ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು.
ಹಬ್ಬದ ಊಟ
Because ಬೆಳಗ್ಗೆ ಅಲ್ಲಿ ಚಿತ್ರಾನ್ನ ತಿಂದಿದ್ವಿ. ಅಂದರೆ ಬೆಳಗ್ಗೆ ಅಂದರೆ ಆಲ್ಮೋಸ್ಟ್ ಒಂದು ಟ್ವೆಲ್ ತರ್ಟಿ ಆಗೋಗಿತ್ತು ನಾವು ಊಟ ಮಾಡೋಷ್ಟೊತ್ತಿಗೆ.
ಯಮ್ಮಿ ಯಮ್ಮಿ ಆಯಿತು. ಗಗನಂಗೆ ಈಗ ಸ್ಯಾರಿ ಉಡಿಸ್ಬೇಕು. ಸ್ಯಾರಿ ಉಡ್ಸಿದ್ದೀನಿ, ಆಲ್ರೆಡಿ ರೆಡಿ ಆಗಿದೆ. ತಿರುಗು, ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ನೋಡಿ ಥರ ಈಗ ಚೆನ್ನಾಗಿ ಬರ್ತಿಲ್ಲ ಇಲ್ವಾ? ಸೊ ಹೇರ್ ಸ್ಟೈಲ್ ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ನಾವು ಫೇಸ್ ಒಂದು ಮಾಡಬೇಕಷ್ಟೇ. ಟರ್ನ್ ಆಗು ಚೆನ್ನಾಗಿ ಬರ್ತಿದೆ. ಹೇರ್ ತಿಕ್ಕಿರೋ ತಿನ್ನಿರೋದ್ರಿಂದ ಸಿಂಪಲಾಗಿ ಫ್ರೀ ಹೇರ್ಸ್ ಬಿಡೋದೇ ಚೆನ್ನಾಗಿರುತ್ತೆ. ಸೊ ಈಗ ಫೇಸ್ ಮಾಡಿಬಿಟ್ಟು ನಿಮಗೆ ಕಂಪ್ಲೀಟ್ ಲುಕ್ನ ತೋರಿಸ್ತೀನಿ.
ಹೆಂಗಿದೆ ನಮ್ಮ ರೈಡ್ ನೋಡಿ. ಹ್ಮ್ ಅಮ್ಮ ಸುಮ್ಮನೆ ನೀನ್ ಮೂರ್ ಸಲ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಯ್ತು, ಒಂದ್ ರೂಪಾಯಿ ಕೊಟ್ಟಿಲ್ಲ. ಅದಕ್ಕೆ ನೀನು ಸಾವಿರದ ಐನೂರು ರೂಪಾಯಿ ಕೊಡ್ಬೇಕು ಬೇಕಾ? ಏನ್ ಬೇಡ ನಮ್ಮ ಮನೆಗೆ. ಅಜಯ್, ನೀನ್ ಚಿಕ್ಕ ಮಗಳು, ಆರ್ನೂರು ರೂಪಾಯಿ ಕೊಟ್ಬಿಡ ಅಜಯ್. ಅಜಯ್, ನಂಗೆ ಅಂದ್ರೆ ಒಂದ್ ರೂಪಾಯಿ ಅಜಯ್. ಇರ್ಲಿ ಇರ್ಲಿ, ನಂಗೂ ಟೈಮ್ ಬರ್ತದೆ. ಏನೋ ಮಾಡಮ್ಮ, ಏನೋ ಈ ತಿಂಗಳ ಒಂದು ಸಾವಿರ ಕಟ್ಟಿ ಕೊಟ್ಬಿಡಮ್ಮ. ನಂಗೆ ಹಿಂಗೆ ಹೆಂಗ್ ಕೊಡ್ಬೇಕು?
ನಿನ್ ಕಪ್ಪು ಒಳ್ಳೆ ಕೊಡ್ಬಲ್ಲಿ.
ಏನ್ ಕಪ್ಪುದೋಲೆ? ಈ ತರ ಮೇಕಪ್ ಆಗಿದೆ. ತಿರ್ಗಲ್ಲ ಈ ಕಡ್ಕಲೆ. ಎಸ್ ನೋಡಿ, ಎಲ್ಲ ರೆಡಿ ಆಗಿದ್ದಾಳೆ ನಮ್ಮ ಮದುಮಗಳು. ಇವಳಿಗೆ ಗಂಡು ಬೇಕಾಗಿದ್ದಾರೆ, ಗ್ಯಾರಂಟಿ.
ಹೋಗಿ ಹೋಗಿ ವಿದ್ಯಾ.
ಇತ್ತು ಫೋಟೋ ಶೂಟ್ ಎಲ್ಲ ಮುಗೀತು. ಈಗ ಇಷ್ಟಕ್ಕೆ ಇಷ್ಟೆಲ್ಲ ಬೇಕತ್ತಾ ಅಂತ ಕೇಳ್ತಿದ್ದಾಳೆ ನೋಡಿ. ಇವ್ರು ನೋಡಿ ಎಲ್ಲ ಫೋಟೋ ಸೆಕ್ಷನ್ ನೋಡ್ಕೊಂಡು ಇರ್ಕೂತವ್ರೆ.
ಎಷ್ಟು ದುಡ್ಡು ಬುಚ್ಚೈತಮ್ಮ?
ಇಷ್ಟುದ್ದೈತೆ ಅಮ್ಮ, ಇಷ್ಟುದ್ದ ಮುಂಚೆ ಐತಲ್ಲ ನಾವ. ಕೂತು ಕೂತು ಕೂತು
rangoli ಬಿಡ್ತಾವ
ಕೆಳಗಡೆ ಕೂತ್ಕೊಂಡ್ಬಿಡು, ಅದು ಧೂಳ ಎದ್ದಾಗ್ಬಿಡ್ತದೆ. ಬೈಲಿ ತಮಲೆ ತಮಲೆ ಆಚೆ ಹೋಗೋಣ ತಮಲೆ. ಆ ಮೆಟ್ಲು ಮೇಲೆ ಕೂತ್ಕೊಂಡು.
ನಮ್ಮ ಮನೆ ಬಂದು ಯುಗಾದಿ ಹಬ್ಬದ ಒಬ್ಬಟ್ಟು. ಮಧ್ಯಾಹ್ನ ತಿಂದಿರ್ಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಲೈಟಾಗಿ ತುಪ್ಪ. ಇಲ್ಲಿ ಆಲೂಗಡ್ಡೆ ಪಲ್ಯ ಮಾಡಲ್ಲ ನಮ್ಮ ಮನೇಲಿ. ನಮ್ಮ ಮನೇಲಿ ಯಾರು ಆಲೂಗಡ್ಡೆ ಪಲ್ಯ ತಿನ್ನಲ್ಲ, ಹಾಗಾಗಿ ಇದು.
ಅದೆಲ್ಲ ಹೊಸಕೋಟೆ.
ಹ್ಞೂ ಅದೆಲ್ಲ ಯಾರು
ಸೂಲಿಬೆಲೆ ಹೊಸಕೋಟೆ ಆ ಸೈಡ್ ಮಾತ್ರ.
ಹ್ಞೂ ಇವ್ರು ತಿನ್ನಲ್ಲ. ಇದೆಲ್ಲ ಆಲೂಗಡ್ಡೆ ಜಾಸ್ತಿ ಉಪಯೋಗಿಸೋದೇ ಇಲ್ಲ. ಬಟ್ ನಂಗೆ ಆಲೂಗಡ್ಡೆ ಪಲ್ಯ ಇಲ್ದಿದ್ದು ಒಬ್ಬಟ್ಟು ಒಳಗೆ ಹೋಗಲ್ಲ, ಆದರೂ ತಿನ್ನಬೇಕು ಈಗ.
ನೋಡಿ, ವಿಶೇಷವಾಗಿ ಒಬ್ಬಟ್ಟೆ.
ಇಲ್ಲೂ ಕೂಡ ಒಬ್ಬಟ್ಟು, ಹೆಸರುಬೇಳೆ ಎಲ್ಲ ಮಾಡಿದ್ವಿ. ಸೊ ಇಲ್ಲೆಲ್ಲ ತಿನ್ನೋಕ್ಕಾಗಲಿಲ್ಲ. ಅಂಜು ಅವ್ರ ಮನೇಲಿ ತಿಂದಿದ್ದೆ ಕಂಪ್ಲೀಟ್ ಆಗೋಗಿತ್ತು, ಹೊಟ್ಟೆ ಫಿಲ್ ಆಗೋಗಿತ್ತು. ಆ್ಯಂಡ್ ನೋಡಿ, ಒಂದಷ್ಟು ಕ್ಲಿಪ್ಸಿಂಗ್ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡಿದ್ದೀನಿ. ಆ್ಯಂಡ್ ಯೋಗಿತಾ ಕೂಡ ಊರಿಂದ ಒಂದಷ್ಟು ಕ್ಲಿಪ್ಪಿಂಗ್ ಕಳಿಸಿದ್ಲು, ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನನ್ನ ಚಾನಲ್ನಲ್ಲಿ ಯಾವ್ಯಾವ ವೀಡಿಯೋಸ್ ಬರುತ್ತೆ ಅಂತ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. So thank you for watching this vlog. Lots of love. ನೋಡಿ, ಇಲ್ಲಿ ತಾರಿ, ಚಂದು, ನಾವು ಫ್ಯಾಮಿಲಿ ಎಲ್ಲ ಇಡಿಸ್ಕೊಂಡಿದ್ದೀವಿ. ಸೊ ಎಲ್ರಿಗೂ ಮತ್ತೊಮ್ಮೆ ಹ್ಯಾಪಿ ಯುಗಾದಿ.